ಹೆಂಗಿರುತ್ತೆ ಅದು? ಒಂದು ಸುತ್ತಲಿನ ವಾತಾವರಣ ಫೇವರಬಲ್ ಆಗಿರಲ್ಲ, ಇನ್ನೊಂದು ನಮ್ಮ ಬಗ್ಗೆನೇ ನಮಗೆ ಡಿಸ್ರೆಸ್ಪೆಕ್ಟ್ ಶುರು ಆಗುತ್ತೆ. ನಾನೇನು ಅಲ್ಲ, I am nothing, ಏನು ಮಾಡೋದು ನಾನು, ನನ್ನನ್ನು ಯಾರೂ ರೆಸ್ಪೆಕ್ಟು ಮಾಡಲ್ಲ.
ಹೌದೌದು. ಹ್ಞೂ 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 ನನಗೆ ನಾನು ಯಾಕೆ ನಾನು ಕನೆಕ್ಟ್ ಆಗ್ತೀನಿ ಅಂದರೆ, ಲೈಕ್ ಸ್ಪೆಷಲಿ ನಾನು I connect with lower level people usually.
ಹ್ಞೂ ಹ್ಞೂ
Like peop ಜನಗಳಿಗೆ ಆಶ್ಚರ್ಯ ಆಗುತ್ತೆ, ಇವಳು ಯಾಕೆ ಈ ಥರ ಒದ್ದಾಡ್ತಾಳೆ, ಇವಳು ಯಾಕೆ. ನಾನು ಇವಾಗ ಕೂತ್ಕೊಂಡು ನಾನು ಬಾಡಿ ಗಾರ್ಡ್ ಅವ್ರಿಗೆ ಅಡ್ವೈಸ್ ಮಾಡ್ತಿರ್ತೀನಿ, ಎಮರ್ಜೆನ್ಸಿ ಯಾವಾಗ ಬರುತ್ತೋ ಗೊತ್ತಾಗಲ್ಲ, ಸೊ ಈಗಲಿಂದ ನೀವು ಸೇವ್ ಮಾಡಿ, ಲೈಕ್ ಈಗಲಿಂದ ಅಡಿಷನಲ್ ಇನ್ಕಮ್ ಏನು ಮಾಡ್ಕೋಬೇಕು ಅಂತ ನೀವು ನೋಡ್ಕೊಳ್ಳಿ. ನಾನು ಡ್ರೈವರ್ಗೆ ಹೇಳ್ತಾ ಇರ್ತೀನಿ, ಲೈಕ್ ಈಗ ಈಗ ಅಡಿಷನಲ್ ಇನ್ಕಮ್ ಏನು ಏನು ನಿಮ್ಗೆ ಸಾಧ್ಯನೋ ಮಾಡ್ಕೊಳ್ಳಿ. ನನ್ನ ಹತ್ರ ಒಂದಷ್ಟು ಜನ ಯಂಗ್ಸ್ಟರ್ಸ್ ಇದ್ದಾರೆ, ಅವ್ರಿಗೆಲ್ಲ ಕ್ಲೀನಾಗಿ ಕಷ್ಟಪಟ್ಕೊಂಡು ಗೈಡ್ ಮಾಡ್ತಾ ಇರ್ತೀನಿ. ಲೈಕ್ ನನಗೇನು ಬರುತ್ತೆ ಅದರಿಂದ, ನನಗೆ ಈಗ ಯಾರ್ದು ಸಹಾಯ ಬೇಕಾಗಿಲ್ಲ, ನನಗೆ ನಾನು I am living like a queen.
ಹ್ಞೂ ಹ್ಞೂ
Okay, ನನಗೆ ಮನೆಯಲ್ಲಿ ಮೂವತ್ತು ಜನ ಕೆಲಸದವರು ಅವರು ಇವರು ಎಲ್ಲ, ನನಗೀಗ ಯಾರ್ದೋ ಒಬ್ರದ್ದು ಫೈನಾನ್ಷಿಯಲ್ ಸ್ಟೇಟಸ್ ಇಂಪ್ರೂವ್ ಆಗಿ ನನಗೇನಾಗಬೇಕಾಗಿದೆ, ಏನೂ ಆಗಬೇಕಾಗಿಲ್ಲ.
ಹೌದು.
ಬಟ್ ನಂಗೆ ಅದ್ರದ್ದು ಪ್ರಾಬ್ಲಮ್ಸ್ ಗೊತ್ತು. ಇವಾಗ ಒಂಥರ ಸಡನ್ನಾಗಿ ಲೈಕ್ ಏನಾಗುತ್ತೆ ಅಂತ ಹೇಳಿದ್ರೆ, ಮನೆಯಲ್ಲಿ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಬಂತು, ಅವಾಗ ಅವ್ರಿಗೆ that is health ಅಂದರೆ ಲೈಕ್ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಈಗ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂದರೆ ಏನೋ ಲೈಕ್ ಸಿಕ್ಸ್ಟಿ ಲ್ಯಾಕ್ಸ್ ಬೇಕಾಗುತ್ತೆ.
ಹ್ಞೂ ಹ್ಞೂ ನಿಜ.
ಯಾರೂ ಸಾಯಕ್ಕೆ ಬಿಡೋಕ್ಕಾಗಲ್ಲ. ಆ ಟೈಮಲ್ಲಿ ಹೋಗ್ತಾರೆ, ಐದು ಪರ್ಸೆಂಟು ಹತ್ತು ಪರ್ಸೆಂಟು ಬಡ್ಡಿಗೆ ಸಾಲ ತೊಗೊಂಬಿಡ್ತಾರೆ. ಆ ಸಾಲ ತೊಗೊಂಬಿಟ್ಟು ಅದನ್ನು ಚಕ್ರ ಬಡ್ಡಿ ಬಡ್ಡಿ ಏರ್ತಾ ಹೋಗುತ್ತೆ. ಅವ್ರಿಗೆ ವಾಪಸ್ ಮಾಡೋ ಅಂಥ ಇದೇ ಇರಲ್ಲ, ಒಂಥರ ಪಾಸಿಬಿಲಿಟೀಸೇ ಇರಲ್ಲ ಪಾಪ.
ಹ್ಞೂ
ಅದರಲ್ಲಿ ಕಡೆಗೆ ಒಂದಿನ ವಾಪಸ್ಸೇ ಮಾಡೋಕ್ಕಾಗದೇ ಇದ್ದಾಗ ಫೈನಾನ್ಷಿಯರ್ಸ್ದು ಟಾರ್ಚರ್ ತಡ್ಕೊಳಕ್ಕಾಗದೆ ಹೋಗಿ ಸುಸೈಡ್ ಮಾಡ್ಕೋತಾರೆ.
ಹ್ಞೂ
ಸೊ ಇದೆಲ್ಲದಕ್ಕಿಂತ ಬಿಗಿನಿಂಗಿಂದನೇ everybody if they start saving and anticipate ಮಾಡಬೇಕು ಅದನ್ನು. ಅದೇನಂತ ಹೇಳಿದ್ರೆ, ನೆಕ್ಸ್ಟು ನಮಗೆ ಯಾವಾಗ ನಮಗೆ ಈ ಪರಿಸ್ಥಿತಿ ಬರದೇ ಇರಲಿ ದೇವ್ರ ದಯದಿಂದ, ಪರಿಸ್ಥಿತಿ ಬಂದರೆ ನಾವು ಹೇಗೆ ನಮ್ಮ ಫೈನಾನ್ಷಿಯಲ್ ತೂಗಿಸ್ಕೊಳ್ಳೋಕ್ಕಾಗತ್ತೆ ಅದನ್ನೊಂದು.
ಹ್ಞೂ ಇದು ಇದು ಇದೊಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಸಬ್ಜೆಕ್ಟ್ ಇದು. ಈಗಲೂ ಇಂಡಿಯಾದಲ್ಲಿ ಹೇಗಿದೆ ಅಂದರೆ ನೈನ್ ಟು ಫೈವ್ ಜಾಬ್ ಅಥವಾ ಜಾಬ್, ಒಂದು ಸ್ಯಾಲರಿಡ್ ಜಾಬ್ಗೆ ಎಲ್ಲರೂ ಫಿಕ್ಸ್, ಮೆಂಟಲಿ ಫಿಕ್ಸ್ ತುಂಬ ಜನ ಆಗಿದ್ದಾರೆ.
ಹ್ಞೂ ಹ್ಞೂ
ನನ್ನ ಪ್ರಕಾರ seventy percent seventy percent ಜನ ಹೆಂಗೆ ಅಂದರೆ ಒಂದು ಒಳ್ಳೆ ಸ್ಯಾಲ್ರಿ ಬರಲಿ, ತಿಂಗಳಿಗೆ ಒಂದು ಸ್ಯಾಲ್ರಿ ಬಂದರೆ ಸಾಕು, ಅದರಲ್ಲೇ ಲೈಫ್ ಲೀಡ್ ಮಾಡ್ಬೋದು.
yeah ಹ್ಞೂ
ಇನ್ನು ಕೆಲವರು ಗೌರ್ಮೆಂಟ್ ಜಾಬ್ ಸಿಕ್ಕಿದ್ರೆ ಸಾಕು ಅಂತಿರ್ತಾರೆ. ಆದರೆ ಇನ್ವೆಸ್ಟಿಂಗ್ ಆ್ಯಂಡ್ ಪ್ಯಾರಲಲ್ ಇನ್ಕಮ್ಸ್ ಅಥವಾ additional incomes, whether it can be savings, whether it can be investment, ಇದನ್ನು ಯಾವ ರೀತಿ ನೋಡಬೇಕು ಇವತ್ತಿನ generation and of course ಎಲ್ಲರೂ?
C ಇವಾಗ ಡಿಜಿಟಲೈಸೇಷನ್ ಆಗಿದೆಯಲ್ಲ ಇವಾಗ ಇವಾಗ ಸೊ ಇವಾಗ ಹಳ್ಳಿ ಹಳ್ಳಿಗೂ ಡಿಜಿಟಲ್ ಡಿಜಿಟಲೈಸೇಷನ್ ಆಗಿದೆ, ಇಂಟರ್ನೆಟ್ ಕನೆಕ್ಟಿವಿಟಿ ಇದೆ, ಎಲ್ಲ ಇದೆ.
ಹ್ಞೂ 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 ಹ್ಞೂ
ಸಿ ಏನೂ ಬೇಡ, ನಾನು ಇವಾಗ ಯೋಚನೆ ಮಾಡ್ತಾಯಿದ್ದೆ ಒಂದು ಇವಾಗ if your fitness ಇದಿದ್ದರೆ, like see you are very fit and you know what is fitness ಅಂತ ಗೊತ್ತಿದ್ದಾಗ ನೀವೇನು ಮಾಡ್ಬೋದು ಅಂದರೆ, ಒಂದು ಯಂಗ್ಸ್ಟರ್ಸ್ ಒಂದಷ್ಟು ಜನ ಫಿಟ್ನೆಸ್ ಗೊತ್ತಿರೋರನ್ನ ತೊಗೊಂಡು ಒಂದೇನೋ ಒಂದು ವೆಬ್ಸೈಟ್ ಸ್ಟಾರ್ಟ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ.